ಹೂವುಗಳೇ ಆಲಿಸಿರಿ.
ನೆನಪಿರೋ ಹಾಗೆ ಎರಡನೇ ಕ್ಲಾಸಲ್ಲೇ ಒಂದು ಪ್ಲಾಸ್ಟಿಕ್ ಬುಟ್ಟಿಲಿ ಹೂ ತೊಗೊಂಡು ಮಾರ್ತಾ ಇದ್ದಿದ್ದು. ಎರಡನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಕೂಡ, ಅಂದರೆ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಮಾರ್ನಿಂಗ್ ಟೈಮು ಹೂ ಮಾರ್ತಿದ್ದೆ. ಆ ಜೀವನ ಹೇಗಿರ್ತಿತ್ತು ಅಂತಂದರೆ, ವಾರಕ್ಕೆ ಎರಡು ದಿನ ಮಾತ್ರ ಲ ನಾನ್ ವೆಜ್ ಮಾಡ್ತಿದ್ವಿ, ಸಂಡೇ ಮಾತ್ರ ಮಾಡ್ತಿದ್ವಿ. ಫ್ರೈಡೇ ಸ್ವಲ್ಪ ತಂದರೆ ಎಲ್ಲರಿಗೂ ಡಿವೈಡ್ ಮಾಡಿ ನನಗೆ ಒಂಚೂರು ಎಕ್ಸ್ಟ್ರಾ ಪೀಸ್ ಮಗ ಅನ್ನೋ ಥರದ್ದು. ನನ್ನ ಹತ್ರ ದುಡ್ಡಿಲ್ಲ, ಒಂದು ರೂಪಾಯಿ ಇಲ್ಲ.
ಬಾಳೊಂದು ಹೋರಾಟ ಮರೆಯದಿರಿ.
ಏನು ಮಾಡೋದು ಅನ್ನೋಷ್ಟೊತ್ತಿಗೆ ಸತ್ಯ ಅಂತ ನನ್ನ ಕಾಲೇಜ್ ಸೀನಿಯರ್, ನನಗೆ ಇವತ್ತು ನೆನಪಿದೆ, ತಪ್ಪಂತ ಬಂದು ಇನ್ನೂರು ರೂಪಾಯಿ ಮುಯಿ ಮಾಡ್ದೆ ನನಗೆ. ನೂರು ರೂಪಾಯಿ ಡೋಲರ್ ಕೊಟ್ಟೆ, ನೂರು ರೂಪಾಯಿ ಇಟ್ಕೊಂಡು ಆಟೋ ಹತ್ತಿ ನಮ್ಮ ಮನೆಗೆ ಬಂದೆ. ನಾನು ಮದುವೆ ಆದರೆ ಈ ಥರದೊಂದು ಹುಡುಗಿನ ಮದುವೆ ಆಗಬೇಕು ಅನ್ನೋದು ಬೇಸಿಕ್ಕಾಗಿ ಸಬ್ಕಾನ್ಷಿಯಸಲ್ಲಿ ಇರುತ್ತೆ ಎಲ್ಲರಿಗೂ. ಅದು ನನಗೆ ನಾನು ಕಾಲೇಜಲ್ಲಿ ನನ್ನ ಹೆಂಡತಿ ನೋಡಿದಾಗ ಅನ್ನಿಸ್ತು. ಒಂದು ವರ್ಷ, ಒಂದು ಕಾಲು ವರ್ಷ ಒಂದು ಸೈಡು ನಾನು ಫಾಲೋ ಮಾಡಿದ್ದೀನಿ. ಒಂದು ಹಂತದಲ್ಲಿ ಓ ನಿಲ್ಲ, ನೀನು ಲವ್ವೇ ಮಾಡಲಿಲ್ಲ, ನೀನೆಲ್ಲ ನಾಟಕ, ನೀನು ಹಂಗೆ ಹಿಂಗೆ ಅಂತ ಉಲ್ಟಾ ಹೊಡೆದ್ಬಿಡ್ತಾಳೆ. ನಾನು ನಿಜವಾಗ್ಲೂ ಲವ್ ಮಾಡಿದ್ದೀನಿ ಅನ್ನೋದು ಪ್ರೂವ್ ಮಾಡಕ್ಕೆ ನಾನೇನು ಮಾಡ್ಬೇಕು ಹೇಳು ಅಂತ, ಸತ್ತೋಗ್ಬಿಡೋಣ ಅಂತಾಳೆ. ಸಾಯಕ್ಕೆ ಏನು ಮಾಡಬೇಕು ಅಂತ, ಮಾತ್ರೆ ತೊಗೊಂಬಿಡೋಣ. ಯಾವ ಮಾತ್ರೆ, ಯಾವುದೋ ಒಂದು ಮಾತ್ರೆ ಹೆಸರು ಹೇಳ್ತಾಳೆ.
ಸವಿ ಸವಿ ನೆನಪು ಸಾವಿರ ನೆನಪು.
ಯತಿರಾಜ್ ಸರ್, ಸಾಕಷ್ಟು ಸಿನಿಮಾಗಳಲ್ಲಿ ಮತ್ತು ಧಾರಾವಾಹಿಗಳಲ್ಲಿ ನಿರ್ದೇಶಕರಾಗಿ ಮತ್ತು ನಿರ್ಮಾಪಕರಾಗಿ ಹಲವಾರು ಸಿನಿಮಾಗಳನ್ನ ಮಾಡಿ ಮಾಡ್ಕೊಂಡು ಬಂದಿದ್ದೀರಾ, ಮಾಡ್ತಾ ಇದ್ದೀರಾ. ನಿಮ್ಮ ಕೆರಿಯರ್ ಹೇಗೆ ಸ್ಟಾರ್ಟ್ ಆಯಿತು ಅನ್ನೋದಕ್ಕಿಂತ ಮುಂಚೆ ನಿಮ್ಮ ಫ್ಯಾಮಿಲಿ ಹಿನ್ನೆಲೆ ಏನು, ಎಲ್ಲಿಯವರು ನೀವು?
ನಮ್ಮ ತಂದೆ ಕೃಷ್ಣ ನಾಯಕ್ ಅಂತ, ನಮ್ಮ ತಾಯಿ ನರಸಮ್ಮ. ನಮ್ಮ ತಾತ ಮೂಲ ಇದ್ದಿದ್ದು ಮಾಗಡಿಲಿ. ಕಾಲಾನಂತರ ಈ ಕಡೆ ಬನ್ನೇರುಘಟ್ಟಕ್ಕೆ ಶಿಫ್ಟ್ ಆಗ್ತಾರೆ. ಸೊ ನಾವೊಂಥರ ಅಲೆಮಾರಿಗಳು ಅಂತಲೂ ಹೇಳ್ಬಹುದು. ಪ್ರಾಪರ್ ಅಂದರೆ ಒಂಥರ ಬೆಂಗಳೂರು ಸುತ್ತಮುತ್ತ ಅಂತ ಹೇಳ್ಬೋದು ನಾವು. ನಮ್ಮ ತಂದೆ ಸರ್ಕಾರಿ ನೌಕರಿಯಲ್ಲಿದ್ದರು. ನಾವು ಒಟ್ಟು ನಾಲ್ಕು ಜನ ಮಕ್ಕಳು, ನಾನೊಬ್ಬನೇ ಮಗ, ಮೂರು ಜನ ಹೆಣ್ಮಕ್ಳು. ಈ ಸಿಟೀಲಿ ಹಳ್ಳಿಯಿಂದ ಬಂದು ಲೈಫ್ ಲೀಡ್ ಮಾಡೋದಕ್ಕೆ ನಮ್ಮ ತಂದೆ ಹಲವಾರು ಅವತಾರಗಳನ್ನು ಮಾಡ್ತಾರೆ. ಸಾಟರ್ಡೆ ಸಂಡೇ ರಜಾ ಇದ್ದಾಗ ಮನೆಗಳಲ್ಲಿ ಏನೋ ಕೆಲಸಗಳು ಮಾಡ್ತಾರೆ. ಒಂದು ಕಾಲದಲ್ಲಿ ಅಂದರೆ ನಾನು ಎರಡನೇ ಕ್ಲಾಸಲ್ಲಿದ್ದಾಗ ನಾವು ನಾನು ಹೂ ಮಾರ್ತಿದ್ದೆ. ಹೌದು,
ಅಲ್ಲ, ನಿಮ್ಮ ತಂದೆ ಸರ್ಕಾರಿ ನೌಕರಾದರೂ ಕೂಡ ಅಷ್ಟು.
ಅಂದರೆ ಈಗ ನಾಲ್ಕು ಜನ ಮಕ್ಕಳು, ನಾವು ಒಟ್ಟು ನಾವು ಆರು ಜನ. ಸೊ ಹಾಗೆ ಒಂದು ಸಂಬಳಗಳು ಬರೋದು ಅಷ್ಟು ಸಾಲಬೇಕಲ್ಲ. ಆ ಆ ಕಾರಣಗಳಿಂದ ಒಂದು ಬೇರೆ ಬೇರೆದೆಲ್ಲ ಮಾಡ್ತಿದ್ದೆ. ನನಗೆ ನೆನಪಿರೋ ಹಾಗೆ ಎರಡನೇ ಕ್ಲಾಸಲ್ಲೇ ಒಂದು ಪ್ಲಾಸ್ಟಿಕ್ ಬುಟ್ಟಿಲಿ ಹೂ ತೊಗೊಂಡು ಮಾರ್ತಾ ಇದ್ದಿದ್ದು. ಎರಡನೇ ಕ್ಲಾಸಿಂದ ಐದನೇ ಕ್ಲಾಸ್ವರೆಗೂ ಕೂಡ, ಅಂದರೆ ಸ್ಕೂಲ್ಗೆ ಹೋಗೋಕ್ಕೆ ಮುಂಚೆ ಮಾರ್ನಿಂಗ್ ಟೈಮು ಹೂ ಮಾರ್ತಿದ್ದೆ. ನಮ್ಮ ತಾಯಿ ನಮ್ಮ ತಂದೆನೇ ಹೂ ತಂದು ಕೊಡ್ತಿದ್ರು. ನಮ್ಮ ತಾಯಿ ಸ್ವಲ್ಪ ಸಂಕೋಚ ಸ್ವ ಸ್ವಭಾವದವರು, ಅಂದರೆ ಹೂವು ಎಲ್ಲ ಮಾರಕ್ಕೆ ಬರೋದಿಲ್ಲ ಅವ್ರು. ನಾನು ಕೂಗೋದು, ನಮ್ಮ ತಾಯಿ ಜೊತೆಗೆ ಬಂದು ವ್ಯಾಪಾರ ಮಾಡೋದು ಇಷ್ಟೇ. ಈ ಥರದ್ದು ಇದು ಎಲ್ಲೂ ಮೋಸ್ಟ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ ಅಂತ ಅನ್ಕೋತೀನಿ. ಸೊ ಆ ಥರದ್ದು ಲೈಫು ನಮ್ಮದು ಶುರು ಆಗಿದ್ದು. ಆ ಸ್ಕೂಲ್ ಟೈಮದು ಒಂದು ನೆನಪು ಏನಾಗುತ್ತೆ ಅಂತಂದರೆ, ನಾನು ಒಂದು ದಿನ ಒಂದು ಬುಟ್ಟಿ ಇಟ್ಕೊಂಡಿದ್ದೆ. ಆ ಬುಟ್ಟಿಲಿ ಬೆಳಗ್ಗೆ ಮಲ್ಲಿಗೆ ಹೂವು ವ್ಯಾಪಾರನೇ ಆಗಿರಲಿಲ್ಲ, ಅದೇನು ಅಂತ ಗೊತ್ತಿಲ್ಲ. ಭಾಳ ಬೇಜಾರಾಗಿ ಪುಷ್ಪಾಂಜಲಿ ಟೆಂಟ್ ಇತ್ತಾಗ, ಆ ಟೆಂಟ್ ಹತ್ರ ಬರ್ತಾ ಇದ್ದೆ. ರಾಜ್ಕುಮಾರ್ದೊಂದು ಸಿನಿಮಾ ರಿಲೀಸ್ ಆಗಿತ್ತು. ಯಾರೋ ಹುಡುಗರು ಹೂವು ಹಾಕ್ತಾಯಿದ್ರು. ನಾನೇನು ಮಾಡಿದೆ, ಬುಟ್ಟಿ ಸಮೇತನೇ ಕೊಟ್ಬಿಟ್ಟೆ. ನಮ್ಮ ವ್ಯಾಪಾರ ಮಾ ಆಗಿರಲಿಲ್ಲ, ಆ ಹೂವನ್ನೆಲ್ಲ ಹಂಗೆ ಕೊಟ್ಬಿಟ್ಟು ಮನೆಗೆ ಬಂದಿದ್ದೆ. ಅಲ್ಲ, ಆಟ ಆಡುವಾಗ ಆಟನೂ ಆಡಿದ್ದೀನಿ, ಬಟ್ ಗೊತ್ತೋ ಗೊತ್ತಿಲ್ದಂಗೆ ಮನೆಯ ಜವಾಬ್ದಾರಿ ಅದು ತಾನಾಗೆ ಬಂದ್ಬಿಟ್ಟಿತ್ತದು.
ಚಿಕ್ಕ ವಯಸ್ಸಿಂದಲೇ.
ಹೌದು ಹೌದು. ಅದು ಅದು ನನಗೆ up to S S L ಸಿವರೆಗೂ ಕೂಡ ಕ್ಯಾರಿ ಆಯಿತು. ಆಮೇಲೆ ನಾವು ಹೈಸ್ಕೂಲ್ ಬಂದಮೇಲೆ ಕೂಡ ಈ ಬೇಸಿಗೆ ರಜಾ ಮತ್ತು ದಸರಾ ರಜಾ ಬಂದಾಗ ಕೂಡ ಈ ಹೂ ವ್ಯಾಪಾರ, ಅದು ಮಾವಿನ ಹಣ್ಣು ಮಾರೋದು, ಆರೆಂಜ್ ಮಾರೋದು, ಈ ಥರದ್ದೆಲ್ಲ ಅಂದರೆ ಸುಮ್ಮನೆ ಕೂರೋದು, ಸೊಪ್ಪು ಮಾರ್ತಿದ್ದೆ ಎಲ್ಲದಕ್ಕಿಂತ ಮುಖ್ಯವಾಗಿ ಸೊಪ್ಪು ಜಾಸ್ತಿ ಸೇಲ್ ಮಾಡಿದ್ದೀನಿ. ಸೊ ಆ ಥರ ಅಂದರೆ ಯಾವ ಯಾವ ರಜಾ ಸಿಗುತ್ತೆ ನಮಗೆ ಆವಾಗ ಏನು ಸುಮ್ಮನೆ ಕೂರಬಾರ್ದು, ಏನೋ ಮಾಡಬೇಕು ಅನ್ನೋದು ಒಂದು ಅಭ್ಯಾಸ ಆಗೋಗಿತ್ತು. ಪ್ರಾಯಶಃ ಇವತ್ತಿನ ಏಳು ಏಳು ಬೀಳುಗಳ ಅಷ್ಟು ಜೀವನದಲ್ಲಿ ಅವತ್ತಿನ ಆ ಅನುಭವ ನಾನು ಕಾಪಾಡ್ಕೊಂಡು ಬಂದಿದೆ ಅಂತ ನಾನು ಅನ್ಕೋತೀನಿ.
ಏಕೆಂದರೆ ಎಲ್ಲರೂ ಬಾಲ್ಯ ಅಂತ ಹೇಳಿದರೆ ಅಜ್ಜಿ ಮನೆಗೆ ಹೋಗಬೇಕು, ನೆಂಟರ ಮನೆಗೆ ಹೋಗಬೇಕು, ರಜೆ ದಿನಗಳಲ್ಲಿ ಮಜಾ ಮಾಡಬೇಕು ಅನ್ನೋದಿರುತ್ತೆ. ಆದರೆ ನಿಮ್ಮ ಬಾಲ್ಯದಲ್ಲಿ ವ್ಯಾಪಾರ, ಜೀವನ, ಚಿಕ್ಕ ವಯಸ್ಸಲ್ಲೇ ಬದುಕಿನ ಬಗ್ಗೆ ಪಾಠ ಕಲ್ತ್ಕೊಂಡ್ರಿ ಅಂದ್ಕೊಳ್ತೀನಿ.
ನಮ್ಮ ಫ್ಯಾಮಿಲಿನೇ ಆಗಿತ್ತು, ನಮ್ಮ ತಂದೆ ತಾಯಿ ಕಷ್ಟಪಡ್ತಿದ್ರು. ಸೊ ಆ ವ್ಯತ್ಯಾಸಗಳು ಅಂದರೆ ಈಗ ಕುತ್ಕೊಂಡು ನೋಡಿದಾಗ ನೀವು ಚಿಕ್ಕ ವಯಸ್ಸಲ್ಲಿ ಕೆಲಸ ಮಾಡಿದ್ರ, ಆವಾಗಲೇ ವ್ಯಾಪಾರ ಮಾಡಿದ್ರ ಅಂದಾಗ ಇವಾಗ ಆ ವ್ಯತ್ಯಾಸ ಅನಿಸುತ್ತೆ. ಅದು ಹಂಗಲ್ಲ, ಅದು ಬದುಕಿನ ಭಾಗವಾಗಿ ಬಂದ್ಬಿಟ್ಟಿದ್ರಿಂದ ಆ ಡಿಫ್ರೆನ್ಸ್ಗಳು ನೋಡೋದಕ್ಕೆ ನಮಗೆ ಆ ಆಲೋಚನೆನೇ ಹುಟ್ಕೊಳ್ಳಲ್ಲ, ಅದು ಸ್ಪೇಸ್ ಇರಲ್ಲ ಅಲ್ವಾ. ಸೊ ಅದು ಸಹಜವಾಗಿ ಬಂದ್ಬಿಟ್ಟಿತ್ತು ಅದು.
ಯಾವ ಡಿಪಾರ್ಟ್ಮೆಂಟಲ್ಲಿ ತಂದೆಯವರು ಕೆಲಸ ಮಾಡ್ತಾ ಇದ್ದಿದ್ದು?
Textile department, weaver service centre ಅಂತ ಅಲ್ಲಿ ವರ್ಕ್ ಮಾಡ್ತಾಯಿದ್ರು.
ತಂದೆಯವ್ರಿಗೆ ಎಷ್ಟು ಸಂಬಳ ಬರ್ತಾ ಇತ್ತು?
ನಾನು ನಿಜವಾಗ್ಲೂ ಗೊತ್ತಿಲ್ಲ. ನಮ್ಮ ತಂದೆ ಏಯ್ಟ್ ನೈಂಟಿ ನೈನಲ್ಲಿ ತೀರ್ಕೊಳ್ತಾರೆ. ಅಲ್ಲಿ ತನಕ ಅವ್ರ ಸರ್ವೀಸಲ್ಲೇ ಇದ್ರು ಇನ್ನು ಆಗ ಫಿಫ್ಟಿ ಫೋರ್ ಇಯರ್ಸ್ ನಮ್ಮ ತಂದೆಗೆ. ಯಾವತ್ತೂ ಸಂಬಳ ಎಷ್ಟು ಬರುತ್ತೆ ಅಂತ ಯಾವತ್ತೂ ನಾನು ಕೇಳಿಲ್ಲ, ಅವರು ಹೇಳಿಲ್ಲ. ಯಾಕಂದರೆ ನಮ್ಮ ಕಣ್ಣು ಮುಂದೆನೇ ಆ ಜೀವನ ಹೇಗಿರ್ತಿತ್ತು ಅಂತಂದರೆ, ವಾರಕ್ಕೆ ಎರಡು ದಿನ ಮಾತ್ರ ನಾನ್ ವೆಜ್ ಮಾಡ್ತಿದ್ವಿ, ಸಂಡೇ ಮಾತ್ರ ಮಾಡ್ತಿದ್ವಿ, ಫ್ರೈಡೇ ಸ್ವಲ್ಪ ತಂದರೆ ಎಲ್ಲರಿಗೂ ಡಿವೈಡ್ ಮಾಡಿ ನನಗೆ ಒಂಚೂರು ಎಕ್ಸ್ಟ್ರಾ ಪೀಸ್ ಮಗ ಅನ್ನೋ ಥರದ್ದು. ಆಮೇಲೆ ಸಂಬಳ ಬಂದಿದ್ದ ದಿವಸ ಒಂದು ರೌಂಡು ದಿಲ್ ಪಸಂದ್ ತರೋರು, ನಾಲ್ಕು ಪೀಸು ನಾಲ್ಕು ಜನಕ್ಕೆ. ಸೊ ಲಿಮಿಟೆಡಲ್ಲಿ ಇರೋ ಇದ್ದಿದ್ದರಿಂದ ಅದು ಕಡಿಮೆನೇ ಬರ್ತಿತ್ತು ಅನ್ನೋದು ಒಂದು ಕಲ್ಪನೆ ಆವಾಗಿಂದ ಇತ್ತು. ಬಟ್ ಎಷ್ಟು ಅಂತ ನಾನು ಯಾವತ್ತೂ ಕೇಳಿಲ್ಲ.
ಅಂದರೆ ತಂದೆ ಡೆತ್ ಆದಮೇಲೆ ನಿಮಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ಸಿಗ್ನಿಲ್ವಾ?
ಇತ್ತು ಅದು. ನಮ್ಮ ಆಂತರಿಕ ಕಲಹ, ನಮ್ಮ ಸಂಸಾರದ ಒಂದಷ್ಟು ಕಲಹ, ಅದು ಇದು ಒಂಚೂರು ಎಫೆಕ್ಟ್ ಆಯಿತು. ಆಮೇಲೆ ಅದೇ ಟೈಮಲ್ಲಿ ಏನಂತಾರೆ, ಕೆಲಸಕ್ಕೆ ತಗೊಳ್ಳೋದನ್ನ ಸೆಂಟ್ರಲ್ ಗೌರ್ಮೆಂಟ್ ನಿಲ್ಲಿಸಿತ್ತು. ಆವಾಗ ನಾನು ಕೇಸ್ ಹಾಕಿ ರನ್ ಮಾಡಿದರೆ ಮೋಸ್ಟ್ಲಿ ಕಾಲಾಂತರದಲ್ಲಿ ಸಿಕ್ತಿತ್ತು ಏನೋ ಗೊತ್ತಿಲ್ಲ. ನನಗೆ ಮೊದಲಿಂದನೂ ನಮ್ಮ ತಂದೆ ಇದ್ದಾಗಿಂದನೂ ನನಗೆ ಸರ್ಕಾರಿ ಕೆಲಸ ಅಂದರೆ ನನಗೇನೋ ಇಷ್ಟ ಆಗ್ತಿರಲಿಲ್ಲ. ನನಗೆ ಇಂಡಿಪೆಂಡೆಂಟ್ ಮೈಂಡ್ಸೆಟ್ ಇರೋದ್ರಿಂದ ನಾನು ಓನಾಗಿ ಏನಾದ್ರು ಮಾಡಬೇಕು ಅಂತಿತ್ತು. ಹಾಗಾಗಿ ಜಾಸ್ತಿ ಆ ಆಸಕ್ತಿ ತೋರಿಸ್ಲಿಲ್ಲ ನಾನು, ಹಾಗಾಗಿ ಅದು ಸಿಗಲಿಲ್ಲ ಅನ್ಕೋತೀನಿ.
ಓಕೆ. ನಿಮ್ಮ ಎಜುಕೇಷನ್ ಎಲ್ಲಿವರೆಗೂ ಕಂಟಿನ್ಯೂ ಮಾಡಿದ್ರಿ?
ನಾನು ಆ್ಯಕ್ಚುಲಿ ಡಿಪ್ಲೊಮಾ ಇಂಜಿನಿಯರ್. ನಾನು ಡಿಪ್ಲೊಮಾ ಅಷ್ಟೇ ನಂದು. ನಾನು ಡಿಪ್ಲೊಮಾ ಫೈನಲ್ ಇಯರು ಮುಗಿಸೋಷ್ಟೊತ್ತಿಗೆ ನನಗೆ ಇಪ್ಪತ್ತುವರೆ ವಯಸ್ಸಲ್ಲೇ ಮದುವೆ ಆಗ್ಬಿಟ್ಟಿತ್ತು. ಹೇಗೆ ಅಂದರೆ ಲವ್ ಕಾಲೇಜಲ್ಲಿ. ಹಾಂ, ಡಿಪ್ಲೊಮಾ ಮಾಡ್ಕೊಂಡು ಮಾಡುವಾಗ ಬ್ಯಾಂಗ್ಳೂರಲ್ಲಿ ಎ ಪಿ ಎಸ್ ಪಾಲಿಟೆಕ್ನಿಕಲ್ಲಿ.
ಡಿಪ್ಲೊಮಾ
ಅದಾದ ನಂತರ ಅದು ಅಲ್ಲೇ ಕಾಲೇಜಲ್ಲೇ ನನ್ನ ಹೆಂಡತಿನ ನಾವು ಲವ್ ಮಾಡಿ ಅಲ್ಲಿ ಏನೇನೋ ಸಂಘರ್ಷಗಳಾಗಿ ಆತುರ ಆತುರವಾಗಿ ಮದುವೆ ಮಾಡ್ಕೊಳ್ಳೇಬೇಕಾದ ಒಂದು ಅನಿವಾರ್ಯತೆ ಬಂತು. ಅದೇ ಒಂದು ಬೇರೆ ಕತೆ ಅದು. ಇಲ್ಲಿ ಅಷ್ಟೆಲ್ಲ ಸಿನಿಮಾಟಿಕ್ ಜವಾಬ್ದಾರಿ ಎಲ್ಲ ನಾನು ನಿಭಾಯಿಸಿಲ್ಲ. ನಮ್ಮ ಅಕ್ಕನ ಮದುವೆ ಆಗಿತ್ತಷ್ಟೇ. ನಮ್ಮದು ಲವ್ ನಡೀತಾ ಇತ್ತು. ಅವ್ರ ಮನೇಲಿ ಗೊತ್ತಾದ ಮೇಲೆ ಸ್ವಲ್ಪ ಎಲ್ಲ ರಾಡಿ ರದ್ದಾಂತಗಳಾಯಿತು. ನಾವಿಬ್ಬರು ಮಾತ್ರೆ ತೊಗೊಂಡು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ವಿ ಸಿಕ್ಕಾಪಟ್ಟೆ ಮದುವೆಗೆ ಮುಂಚೆ. ಆ ಥರದ್ದು ರಗಳೆ ರಾದ್ಧಾಂತ ಇದ್ದಾಗ. ಆದ ನಂತರ ಅವರು ಪಾಪ ಇವಾಗ ನಮ್ಮ ಅತ್ತೆ ಮಾವನ ನೋಡ್ತಿರ್ತಾರೆ, ಅವ್ರಿಗೆ ಯಾಕೆ ಬೇಜಾರು ಮಾಡೋದು, ಅವ್ರಿಗೂ ವಯಸ್ಸಾಗಿದೆ. ಆ ಸಂದರ್ಭದಲ್ಲಿ ಇದ್ದ ಸಿಚುವೇಷನಲ್ಲಿ ವ್ಯತಿರಿಕ್ತವಾದ ವಾತಾವರಣಗಳು ಬಂತು.
ಏಕೆ ನಿಮಗೆ ಜಾಬ್ ಇಲ್ಲ, ಪರ್ಮನೆಂಟ್ ಜಾಬ್ ಇಲ್ಲ ಅಂತೆಲ್ಲ?
ಎಸ್ಪೆಷಲಿ ಇಲ್ಲ, ಮೇಯ್ನ್ ಇಲ್ಲಿ ಬಂದು ಕ್ಯಾಸ್ಟ್ ಕೆಲಸ ಮಾಡುತ್ತೆ. ನಮ್ಮ ಸೊಸೈಟಿಲಿ ಅದೊಂದು ದೊಡ್ಡ ಇವತ್ತು ಇದೆ, ಅವತ್ತು ಇದೆ, ಇನ್ನು ಮುಂದೆನೂ ಇರುತ್ತೆ. ಆ ಕಾರಣಕ್ಕೆ ಅರ್ಧ ಇದಾಗುತ್ತೆ, ಕ್ಲಾಶಸ್ ಆಗಿತ್ತು. ಸೊ ಅವರು ರಾತ್ರೋರಾತ್ರಿ ನಮ್ಮ ಮನೆಯಿಂದ ಕಳ್ಸ್ಕೊಟ್ಬಿಟ್ರು. ಹೊರಗಡೆ ಬರಬೇಕಾಯ್ತು. ಹೊರಗಡೆ ಬಂದು ಬೇರೆ ಫ್ರೆಂಡ್ ಮನೇಲಿ ಇರಬೇಕಾಯ್ತು. ಇಲ್ಲಿ ಇರ್ತಾರಲ್ಲ, ಸೊ ಸೊಸೈಟಿಲಿ ಸಮಾಜ ಇರುತ್ತಲ್ಲ, ಯಾರೋ ಗಮನಿಸ್ತಾರೆ, ಯಾರೋ ಹೇಳ್ತಾರೆ, ಅದು ಹಾಗೆ ಗೊತ್ತಾಗುತ್ತೆ.
ಬೆಂಗಳೂರಲ್ಲಿ ಆ ಥರ ಕಂಡೀಷನ್ ಇತ್ತಾ?
ಅಯ್ಯೋ ಅಲ್ಲ, ಬೆಂಗಳೂರಲ್ಲ, ಮನುಷ್ಯ ಎಲ್ಲೆಲ್ಲಿರ್ತಾನೋ ಅಲ್ಲೆಲ್ಲ ಅದೇ ಕಂಡೀಷನ್ ಇರುತ್ತೆ. ಸಿಟಿ ಅಲ್ಲ, ಎಲ್ಲಿದ್ರು ಹಳ್ಳಿ ಸಿಟಿ ಅಂತೇನಿಲ್ಲ, ಎಲ್ಲ ಮನುಷ್ಯನಲ್ಲಿರೋ ಸ್ವಭಾವ ಎಲ್ಲ ಕಡೆ ಇದ್ದೇ ಇರುತ್ತೆ. ಇಲ್ಲೂ ಕೂಡ ಯಾರೋ ನೋಡ್ದವನೋ ಗೊತ್ತಾ ನೋಡ್ದ ಅಲ್ಲಿ ಹೆಂಗೆ ಅಂತ ಹೇಳೇ ಹೇಳ್ತಾರೆ. ಅದು ಅದು ಮನುಷ್ಯನ ಸಹಜವಾದ ಸ್ವಭಾವ ಅದು. ಆ್ಯಕ್ಚುಲಿ ನಮ್ಮ ನಮ್ಮ ತಂದೆ ಒಪ್ಕೊಂಡಿದ್ರು. ನಮ್ಮ ಮನೇಲಿ ಕೇಳಿದಾಗ, ನನ್ನ ಇನ್ನೊಬ್ಳು ತಂಗಿದ ಮದುವೆ ಆಗಬೇಕಾಗಿತ್ತು. ಅವಳು ಮದುವೆ ಆದಮೇಲೆ ನಾನು ಮನೆ ಕರ್ಕೊಳ್ತೀನಮ್ಮ ಅಂತ ನಮ್ಮ ಮಿಸ್ಸಸ್ಗೆ ಹೇಳಿದರು. ಬಟ್ ಅಷ್ಟೊತ್ತಿಗೆ ಸಿನಿಮ್ಯಾಟಿಕ್ ಆಗಿ ಒಂದಷ್ಟು ಘಟನೆಗಳು ನಡೆದು ಅದು ಬೇರೆ ಬೇರೆ ರೀತಿಯೆಲ್ಲ ಆಗಿ ಮದುವೆ ಆಗಲೇಬೇಕಾದ ಅನಿವಾರ್ಯತೆ ಬಂದ್ಬಿಡ್ತು. ಸೊ ಇಪ್ಪತ್ತೊಂದನೇ ವಯಸ್ಸಲ್ಲಿ ನಾನು ಮದುವೆ ಮಾಡ್ಕೊಂಡೆ.
ಓಕೆ, ಏನು ಸಿಂಪಲಾಗಿ ಮದುವೆ ಆದ್ರಾ?
ವೆರಿ ಸಿಂಪಲ್. ಬನಶಂಕರಿ ದೇವಸ್ಥಾನದಲ್ಲಿ ನಗ್ತೀರಾ ನೀವು, ನಾನು ಇನ್ವಿಟೇಷನ್ ಹೆಂಗೆ ಮಾಡಿಸಿದ್ದೆ ಅಂದರೆ, ಅವಾಗ ಟೈಪಿಂಗ್ ಕಲಿತಾ ಇದ್ದೆ. ಇಷ್ಟೇ ಇಷ್ಟಾಗಲ ಕಾರ್ಡಲ್ಲಿ wedding Lakshmi Yathiraj date place ಅಷ್ಟೇ ಟೈಪ್ ಮಾಡಿದ್ದು.
ನೀವೇ ಮಾಡಿದ್ದು?
ಹೌದು, ಬರೀ ಟೈಪ್ ಮಾಡಿ ಫ್ರೆಂಡ್ಸ್ಗಳು ಕರೆದಿದ್ದೆ.
ಓಕೆ.
ಸೊ ಅಷ್ಟು ಸಿಂಪಲ್ಲಾಗಿ ಆಗಿತ್ತು. ಎಷ್ಟು ಸಿಂಪಲ್ಲು ಅಂತಂದರೆ ನೀವು ನಂಬಲ್ಲ, ಸ್ನೇಹಿತರೆಲ್ಲ ಸೇರಿಬಿಟ್ಟು ಡೋಲೋರ್ನು ಕರ್ಕೊಂಬಂದ್ಬಿಟ್ಟಿದ್ರು. ಸಿಂಪಲ್ ಮದುವೆ ಆದ್ರೂ. ಲಾಸ್ಟಲ್ಲಿ ಎಲ್ಲ ಆಯಿತು, ಅವ್ರು ಹೋಗಬೇಕು, ಅವ್ರಿಗೆ ದುಡ್ಡು ಕೊಡಬೇಕು. ನನ್ನ ಹತ್ರ ದುಡ್ಡಿಲ್ಲ, ಒಂದು ರೂಪಾಯಿ ಇಲ್ಲ. ಏನು ಮಾಡೋದು ಅನ್ನೋಷ್ಟೊತ್ತಿಗೆ ಸತ್ಯ ಅಂತ ನನ್ನ ಕಾಲೇಜ್ ಸೀನಿಯರ್, ನನಗೆ ಇವತ್ತು ನೆನಪಿದೆ, ತಪ್ಪಂತ ಬಂದು ಇನ್ನೂರು ರೂಪಾಯಿ ಮುಯಿ ಮಾಡ್ದೆ ನನಗೆ. ನೂರು ರೂಪಾಯಿ ಡೋಲರ್ ಕೊಟ್ಟೆ, ನೂರು ರೂಪಾಯಿ ಇಟ್ಕೊಂಡು ಆಟೋ ಹತ್ತಿ ನಮ್ಮ ಮನೆಗೆ ಬಂದೆ. ನಾನು ಇನ್ನೂ ಆಗಷ್ಟೇ ಎಜುಕೇಷನ್ ಮುಗಿಸಿದ್ನಲ್ಲ, ಜಾಬು ಜವಾಬ್ದಾರಿ ಎಲ್ಲ ಬರೋದಕ್ಕೆ ಮುಂಚೆನೇ ಘಟನೆಗಳು ಒಳ್ಳೆ ಸಿನಿಮಾದಲ್ಲಿ ಬರೋ ಥರ ಏನೇನೋ ನನ್ನ ಕ ಅಂದರೆ ನಮ್ಮ ಕಂಟ್ರೋಲಲ್ಲೇ ಇರಲಿಲ್ಲ.
ಹುಡುಗಾಟ ಮಾಡಿಕೊಂಡು
ನಾಟ್ ಹುಡುಗಾಟ ಏನಿಲ್ಲ, ಭಾಳ ಗಂಭೀರವಾಗಿ ಇದ್ದಿದ್ದು. ಬಟ್ ನಮಗೆ ಪ್ರೆಷರೈಸ್ ಆಗೋಯ್ತು. ಇಲ್ಲ ಅದು
ಅಂದರೆ ನಿಮ್ದು ಅವಾಗ ಆಲ್ರೆಡಿ ಎಜುಕೇಷನ್ ಮಾಡ್ತಾ ಇದ್ರೆ ಮುಗಿಸಿದ್ದು?
ಇಲ್ಲ ಇಲ್ಲ ಫೈನಲ್ ಇಯರ್ ಇದ್ದು ಬರಿಲ್ಲ ನಾನು ಎಕ್ಸಾಮ್. ಫೈನಲ್ ಎಕ್ಸಾಮ್ ಬರ ಜೂನಲ್ಲಿ, ಮೇ ಜೂನಲ್ಲಿ ಎಕ್ಸಾಮ್ ಇತ್ತು, ನಾನು ಫೆಬ್ರವರಿ ಮದುವೆ ಆಗ್ಬಿಟ್ಟೆ. ಅದು ಲೈಫ್ ಹೇಗಾಗುತ್ತೆ ಅಂತಂದರೆ, ನಮ್ಮಲ್ಲಿ ಒಂದು ಕಲ್ಪನೆ ಇರುತ್ತೆ, ಅಂದರೆ ನಾನು ಮದುವೆ ಆದರೆ ಈ ಥರದೊಂದು ಹುಡುಗಿನ ಮದುವೆ ಆಗಬೇಕು ಅನ್ನೋದು ಬೇಸಿಕ್ಕಾಗಿ ಸಬ್ಕಾನ್ಷಿಯಸಲ್ಲಿ ಇರುತ್ತೆ ಎಲ್ಲರಿಗೂ. ಅದು ನನಗೆ ನಾನು ಕಾಲೇಜಲ್ಲಿ ನನ್ನ ಹೆಂಡತಿ ನೋಡಿದಾಗ ಅನ್ನಿಸ್ತು. ಒಂದು ವರ್ಷ ಒಂದು ಕಾಲು ವರ್ಷ ಒಂದು ಸೈಡು ನಾನು ಫಾಲೋ ಮಾಡಿದ್ದೀನಿ. ಅದಾದ ನಂತರ ಆಕೆ ಒಪ್ಕೊಂಡ್ಬಿಡ್ತಾಳೆ ಫೈನಲ್ ಆಗಿ. ಫೈನಲ್ ಒಪ್ಕೊಂಡ ನಂತರ ಒಪ್ಕೊಂಡ ನಂತರ ನೀವು ನಂಬೋದಿಲ್ಲ, ಒಂದು ವರ್ಷ ನಾನು ಹಿಂದೆ ಬಿದ್ದು ಒಪ್ಕೊಂಡವನು, ಆಕೆ ಒಪ್ಕೊಂಡಿದ್ದು ಮೂರು ದಿನ ನನ್ನ ಮಾತು ನಿಂತು ಹೋಗುತ್ತೆ. ಅಂದರೆ ಆ ಸೀರಿಯಸ್ನೆಸ್ ನನಗೆ ಅವಾಗ ಅರ್ಥ ಆಗುತ್ತೆ, ಅಂದರೆ ಒಂದು ಜವಾಬ್ದಾರಿ ಶುರು ಆಗೋಯ್ತಲ್ಲ ಅಂತ. ಸ ಅದಾದಮೇಲೆ ಅಷ್ಟೊತ್ತಿಗೆ ಟ್ರಾವೆಲ್ ಆಗಿತ್ತು. ಸರಿ, ನಾವಿಬ್ಬರದು ಕಂಟಿನ್ಯೂ ಆಗುತ್ತೆ ನಮ್ಮ ಸ್ಟೋರಿ. ಅವ್ರ ಮನೇಲಿ ಗೊತ್ತಾಗುತ್ತೆ. ಅವ್ರ ಮನೇಲಿ ಗೊತ್ತಾದ ನಂತರ ಮಾಮೂಲಿ ಅವಾಗ ಅಲ್ಲಿಂದ ಸ್ವಲ್ಪ ರಬ್ಬಿಂಗು ಶುರು ಆಗುತ್ತೆ, ಬಿಡಿಸೋದಕ್ಕೆ ಟ್ರೈ ಮಾಡ್ತಾರೆ. ಒಂದು ಸಲ ಏನಾಗುತ್ತೆ, ಅವ್ರ ಮನೇಲಿ ಗೊತ್ತಾಗಿದ್ದ ದಿನವೇ ನಾನು ಹೋಗಿ ಅವ್ರ ಮನೆ ಸ್ಟ್ರೈಟಾಗಿ ಹೇಳ್ತೀನಿ, ನಾನು ಈ ಥರ ಲವ್ ಮಾಡ್ತಾ ಇದ್ದೀನಿ, ಮದುವೆ ಮಾಡ್ಕೊಡ್ತೀವಿ ಅಂದರೆ ಸುಮ್ಮನೆ ಟೈಮ್ ಪಾಸ್ ಅಲ್ಲ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೋಸ್ಕರ. ಅಲ್ಲಿ ಅವ್ರ ಮನೇಲಿ ಸ್ವಲ್ಪ ಅದು ಇದು ಮಾತುಗಳು ಬಂದಿದ್ದಕ್ಕೆ ಸೀದಾ ನನ್ನ ಹೆಂಡತಿ ಏನು ಮಾಡ್ತಾಳೆ, ಅವಾಗಿನ ಕಾಲ ಯಾರೋ ಫ್ರೆಂಡ್ ಹತ್ರ ಒಂದು ರೂಪಾಯಿ ಎರಡು ರೂಪಾಯಿ ಕಾಯಿನ್ ಇಸ್ಕೊಂಡು ಮಹಾಲಕ್ಷ್ಮಿ ಅವ್ರು ನನ್ನ ಫ್ರೆಂಡ್ ಮನೆಗೆ ಬರ್ತಾಳೆ, ಯಾಕಂದ್ರೆ ಅಲ್ಲಿ ಅಲ್ಲಿದ್ದೆ ಅಂತ. ಮನೆಗೆ ಹೋಗಮ್ಮ ಅಂದರೆ ಹೋಗೋದಿಲ್ಲ ಅಂತ ಹೇಳ್ತಾಳೆ. ಒಂಥರ ಭಯ, ಅಂದರೆ ಅದನ್ನು ಎದುರಿಸೋದಕ್ಕೆ ಭಯ, ಅಲ್ಲೋದ್ರೆ ಎಂಥ ಮಾತುಗಳು ಬರ್ತವೆ ಹಾಗೆ ಹೀಗೆ ಅಂತ. ಅವತ್ತು ಸಂಜೆ ಆಗುತ್ತೆ. ಸಂಜೆ ಆಗೋಷ್ಟೊತ್ತಿಗೆ ಏನಾಗುತ್ತೆ, ಪೊಲೀಸ್ ಕಂಪ್ಲೇಂಟ್ ಆಗಿದೆ ಕಿಡ್ನ್ಯಾಪ್ ಅಂದ್ಬಿಟ್ಟು ಅನ್ನೋ ಥರದ್ದು ಒಂದು ಊಹಾಪೋಹ, ನಿಜಾನೋ ಸುಳ್ಳೋಗುತ್ತೆ, ಊಹಾಪೋಹ ಹಬ್ಬುತ್ತೆ. ಒಂದು ಕಡೆ ಹುಡುಗರುಗಳು ಹುಡುಕ್ತಾ ಇದ್ದಾರೆ ಅನ್ನೋದು ಕೂಡ ಹಬ್ಬುತ್ತೆ.
ಆಮೇಲೆ ನಮ್ಮ ತಂದೆ ಮನೆಗೆ ಕೂಡ ಗೊತ್ತಾಗುತ್ತೆ.
ಅಂದ್ರೆ ಅವ್ರು ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಕೊಟ್ಟಿರಲಿಲ್ಲ, ಗೊತ್ತಿಲ್ಲ ನನಗೆ ಆ್ಯಕ್ಚುಲಿ. ಅವತ್ತು ನಾವು ಇದ್ದಿದ್ದ ಪ್ರೆಷರ್ನ ಹೇಳ್ತಾ ಇದ್ದೀನಿ, ಆ ಥರ ಆಗಿದೆ ಈ ಥರ ಆಗಿದೆ ಅಂತೆ ಅನ್ನೋದೆಲ್ಲ ಕೇಳಿ ಬರ್ತಾ ಇದ್ದು. ಸೊ ಆಗ ನನ್ನ ಫ್ರೆಂಡ್ ಮನೆ ಒಬ್ಬರದ್ದು ಮನೆ ಅಲ್ಲಿ ದೀನ್ಬಂದ್ ನಗರ ಅಂತ ಇದೆ, ಮಹಾಲಕ್ಷ್ಮಿ ಹೋಟೆಲ್ ಅಲ್ಲಿತ್ತು. ಇನ್ನೊಬ್ಬರ ಮನೆ ವೆಂಕಟೇಶ್ವರ ದೇವಸ್ಥಾನದ ಹತ್ರ ಇತ್ತು. ಅಲ್ಲಿ ಮಂಜು ಮಂಜುನಾಥ್ ಅನ್ನೋ ಅವ್ರ ಮನೇಲಿ ನಾನು ಇದ್ದಿದ್ದು. ಮಲ್ಲಿಕಾರ್ಜುನ್ ಅಂತ ನನ್ನ ಫ್ರೆಂಡ್ ಇದ್ದ, ಅವನು ಅವ್ರ ತಂಗಿ ಮಹಾಲಕ್ಷ್ಮಿ ವೆಂಕಟೇಶ್ವರ ದೇವಸ್ಥಾನದ ಹತ್ರ ಇದ್ದಿದ್ದು. ಸೊ ಅಲ್ಲೇನಾಯಿತು, ಅಲ್ಲಿ ಅಲ್ಲಿಗೂ ಕೂಡ ಯಾರೋ ಬಂದು ಹುಡ್ಕೊಂಡ್ ಬಂದಿದ್ರು. ಸೊ ಅಲ್ಲೆಲ್ಲ ಸ್ವಲ್ಪ ಹೈಡ್ ಮಾಡಿ ಬಿಟ್ವಿ. ಒಂದು ಒಂಬತ್ತು ಒಂಬತ್ತು ಕಾಲ ಆಗಿರಬೇಕು. ಸರಿ, ಅಲ್ಲಿಂದ ಮಲ್ಲಿಕಾರ್ಜುನ್ ಮನೆಗೆ ಬರ್ಬೇಕಾದ್ರೆ ನನ್ನ ಹೆಂಡತಿ ಏನು ಹೇಳ್ತಾಳೆ, ಎಲ್ಲರೂ ಓಡೋಗ್ಬಿಡೋಣ ಅಂತ ಹೇಳ್ತಾಳೆ. ಎಲ್ಲಿ ಓಡೋಗ್ತೀಯಾ, ಹೆಂಗೆ ಓಡೋಗ್ತೀಯಾ ಅಂತ. ಎಲ್ಲರೂ ನನಗೆ ಹೊಂಚ ಇದು ಒಂದು ಐದು ಸಾವಿರ ರೂಪಾಯಿ ತರ್ತೀನಿ ಹೋಗ್ಬಿಡೋಣ. ಐದು ಐದು ಸಾವಿರ ರೂಪಾಯಿ ಎಷ್ಟು ದಿವಸ ಬದುಕ್ಬೋದು ನಾವು ಅಂತ ಒಂದು ಮಧ್ಯ ರೋಡಲ್ಲಿ ಆರ್ಗ್ಯೂ ಮಾಡ್ತಾ ಇರ್ತೀವಿ. ಒಂದು ಹಂತದಲ್ಲಿ ಓ ನಿಲ್ಲ, ನೀನು ಲವ್ವೇ ಮಾಡಲಿಲ್ಲ, ನೀನೆಲ್ಲ ನಾಟಕ ನೀನು ಹಂಗೆ ಹಿಂಗೆ ಅಂತ ಉಲ್ಟಾ ಹೊಡೆದ್ಬಿಡ್ತಾಳೆ. ನಾನು ನಿಜವಾಗ್ಲೂ ಲವ್ ಮಾಡಿದ್ದೀನಿ ಅನ್ನೋದು ಪ್ರೂವ್ ಮಾಡಕ್ಕೆ ನಾನೇನು ಮಾಡ್ಬೇಕು ಹೇಳು ಅಂತ. ಸತ್ತೋಗ್ಬಿಡೋಣ ಅಂತಾಳೆ. ಸಾಯಕ್ಕೆ ಏನು ಮಾಡಬೇಕು ಅಂತ, ಮಾತ್ರೆ ತೊಗೊಂಬಿಡೋಣ. ಯಾವ ಮಾತ್ರೆ, ಯಾವುದೋ ಒಂದು ಮಾತ್ರೆ ಹೆಸರು ಹೇಳ್ತಾಳೆ. ಜೋಬಲ್ಲಿ ಒಂದು ನೂರು ರೂಪಾಯಿ ಇರುತ್ತೆ ಕೊಡ್ತೀನಿ, ಮೆಡಿಕಲ್ ಶಾಪ್ಗೆ ಹೋಗ್ತಾಳೆ, ಮಾತ್ರೆ ತೊಗೊಂಬರ್ತಾಳೆ. ಸೀದಾ ಅಲ್ಲಿಂದ ನಮ್ಮ ಫ್ರೆಂಡ್ ಮಲ್ಲಿಕಾರ್ಜುನ್ ಮನೆಗೆ ಹೋಗ್ತೀವಿ, ಇಬ್ಬರು ಕೂತ್ಕೋತೀವಿ, ಒಂದಷ್ಟು ಏನೇನೋ ಬರಿತೀವಿ ಒಬ್ಬ ಒಬ್ರಿಗೊಬ್ರು, ಅಂದರೆ ನಮ್ಮ ಏನೋ ಅಂತಾರೆ ಡೆತ್ ನೋಟ್ ಥರ ಬರೆದ್ಬಿಟ್ಟು. ಅವತ್ತು ಬೆಳಗ್ಗೆಯಿಂದ ಸ್ವಲ್ಪ ಎಲ್ಲ ರಾಡಿ ಆಗಿರಿಂದ ಇಬ್ಬರು ಸರಿಯಾಗಿ, ನಾನು ಅವಳು ಏನೂ ತಿಂದೇ ಇರಲಿಲ್ಲ. ಸೊ ಹಾಗಾಗಿ ಒಂದೇ ಸಲ ತೊಗೊಂಬಿಟ್ರೆ ಬೇಗ ಎಫೆಕ್ಟ್ ಆಗ್ಬಿಡುತ್ತೆ ಅಂತೇಳಿ ನಾವೇನು ಮಾಡ್ತೀನಿ, ಇಲ್ಲ ಒಂದು ಇಪ್ಪತ್ತೈದು ಇಪ್ಪತ್ತೈದು ತೊಗೊಳೋಣ, ಐವತ್ತೈವತ್ತು ತೊಗೊಳೋದು ಬೇಡ ಅಂಥೇಳಿ ಏನೋ ಗೊತ್ತೋ ಗೊತ್ತಿಲ್ಲದಾಗ ಒಂದು ಐಡಿಯಾ ಮಾಡ್ತೀನಿ.
ಏನು ಮಾತ್ರೆನಾ?
ಮಾತ್ರೆ, ಹೌದು ಸರಿ, ಇಬ್ಬರು ಇಪ್ಪತ್ತೈದು ಇಪ್ಪತ್ತೈದು ಮಾತ್ರೆ ಅಷ್ಟು ನುಂಗ್ತೀವಿ.
ಇಪ್ಪತ್ತೈದು ಮಾತ್ರೆ ತಗೊಂಡ್ರ?
ಅಷ್ಟೊತ್ತಿಗೆ ನಮ್ಮ ಮಂಜು ಅಂತ ಫ್ರೆಂಡು ಯಾರು ಫಸ್ಟ್ ಮನೆಗೆ ಹೋಗಿದ್ವಲ್ಲ ಅವ್ನು ಹುಡ್ಕೊಂಡು ಇಲ್ಲಿಗೆ ಬರ್ತಾನೆ. ಅವ್ನಿಗೆಲ್ಲ ಡೌಟು, ಏನೋ ಮಾಡ್ಕೊಂಡ್ಬಿಡ್ತಾರೆ ಅಂತ ಸ್ವಲ್ಪ ಸಣ್ಣ ಅನುಮಾನ ಅವ್ರು ಮೊದಲೇ ಇದ್ದಿದ್ದು, ಹಂಗಾಗಿ ಓಡ್ ಬಂದ್ಬಿಟ್ಟಿದ್ದಾರೆ. ಸರಿ, ಅಲ್ಲಿಂದ ಸೈಕಲ್ ಇತ್ತು, ಅವ್ನು ಸೈಕಲಲ್ಲಿ ಬಂದಿದ್ದ. ನಾವಿಬ್ಬರು ಮತ್ತೆ ನಡ್ಕೊಂಡು ವಾಪಸ್ ಅಲ್ಲಿವರೆಗೂ ಹೋಗ್ತೀವಿ. ದಾರಿಲಿ ಹೋಗ್ಬೇಕಾದ್ರೆ ನನ್ನ ಬಾಟ್ಲಲ್ಲಿ ಮಿ ಇನ್ನೂ ಐವತ್ತು ಮಾತ್ರ ಮಿಕ್ಕಿತ್ತಲ್ಲ, ಅದು ಬಾಕ್ಸ್ ಇತ್ತು, ಅದು ಸೌಂಡ್ ಆಗ್ತಾಯಿತ್ತು ಚಿಲ್ ಚಿಲ್ ಅಂತ. ಏನೋ ಸೌಂಡ್ ಆಗ್ತಿದೆ ಅಂತ ಅವ್ನು ಡೌಟ್ ಬಂತು, ಏ ಸೈಕಲ್ ಚೈನ್ ಇರಬೇಕು ಅಂತ ಏಮಾರಿಸಿದೆ. ಮತ್ತೆ ಅವ್ರ ಮನೆಗೆ ಹೋದ್ವಿ. ನಾವು ಹೋಗೋಷ್ಟೊತ್ತಿಗೆ ಪೊಲೀಸರು ನಮ್ಮ ಯಾರೋ ನಮ್ಮ ತಂದೆ ತಾಯಿ ಯಾರೋ ಬಂದೆಲ್ಲ ಹುಡ್ಕೊಂಡು ಆ ಥರದ್ದೇನೋ ಆಗಿತ್ತು. ಸರಿ, ಅವರೆಲ್ಲ ಊಟ ಮಾಡಿ ಮಲ್ಕೊಂಡ್ರು. ನಮ್ಮ ಊಟ ಮಾಡಿ ಮಾಡಿ ಅಂದರು, ಇಲ್ಲ ನೀವು ಮಲ್ಕೊಳ್ರಿ ಅಂದ್ಬಿಟ್ಟು ಎಲ್ಲ ಜಾಯಿಂಟ್ ಫ್ಯಾಮಿಲಿ ಇದ್ದು, ಅವ್ರ ಅಕ್ಕ ಎಲ್ಲ ಇದ್ದರು. ನಾವು ಸರಿ ನಾವಿಬ್ಬರು ಹಂಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆವರೆಗೂ ಹಂಗೆ ಕೂತ್ಕೊಂಡು ಮಾತಾಡ್ತಾನೆ ಇದ್ವಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.